ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟಿರೋ ಮೊದಲನೇ ಹುಡುಗಿ, ಕೊನೆ ಹುಡುಗಿ ಎರಡು.
ಈ ರಾಖಿ ಹಬ್ಬ ಬಂದಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು.
ಗಾಯ್ಸ್, ಈಗ ಪ್ರಿವ್ಯೂ ನೋಡಿದ್ರಲ್ಲ, ಆ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಆ ಥರ ವಿಡಿಯೋ ಹೇಗೆ ಎಡಿಟ್ ಮಾಡೋದು ಅಲೈಟ್ ಮೋಷನಲ್ಲಿ ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ಬನ್ನಿ. ಆ್ಯಂಡ್ ವಿಡಿಯೋ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಅರ್ಥ ಆಗಲ್ಲ ವಿಡಿಯೋ ಸ್ಕಿಪ್ ಮಾಡಿದರೆ. ಓಕೆನಾ ಸ್ನೇಹಿತರೆ? ಹಾಯ್ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೇನೆ. ಫಸ್ಟು ಅಲೈಟ್ ಮೋಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ನೈನ್ ಇಷ್ಟು ಸಿಕ್ಸ್ಟೀನ್ ಸೆಲೆಕ್ಟ್ ಮಾಡಿ, ಬ್ಯಾಕ್ಗ್ರೌಂಡು ಬ್ಲ್ಯಾಕ್ ಇಟ್ಕೊಂಡು ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಆಡಿಯೋ ಮೇಲೆ ಕ್ಲಿಕ್ ಮಾಡಿ, ಆಡಿಯೋ ಇಲ್ಲಾಂದರೆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಅಣ್ಣ ತಂಗಿದು ವಿಡಿಯೋ ಎಡಿಟ್ ಮಾಡಿದ್ದೀನಿ, ಅದನ್ನೇ ಎಕ್ಸ್ಟ್ರಾ ಆಡಿಯೋಗೆ ಸೆಲೆಕ್ಟ್ ಮಾಡ್ತಾಯಿದ್ದೇನೆ. ಮತ್ತು ವಿಡಿಯೋ ಡಿಲೀಟ್ ಮಾಡ್ತೇನೆ. ಇದು ಸ್ವಲ್ಪ ಸಾಂಗ್ ಕೇಳೋಣ. ಈಗ ಮ್ಯೂಸಿಕ್ ಇದೆ, ಈ ಮ್ಯೂಸಿಕ್ಕಿಗೆ ಲಿರಿಕ್ಸ್ ಏನಾದರೂ ಬರ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿರಲಿ ಅನ್ನೋಕ್ಕೋಸ್ಕರ. ನಾನಿಲ್ಲಿ nineteen August two thousand twenty four ಅಂತ ಬರ್ಕೊಳ್ತೇನೆ. ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಬರ್ಕೊಳ್ಳಿ. ನೆಕ್ಸ್ಟ್ ನಿಮ್ಗೆ ಯಾವ ಫಾಂಟ್ ಬೇಕಾದರೂ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ನೆಕ್ಸ್ಟು ಅದನ್ನು ಮಧ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೂ ಒಂದು ಏನಾದರೂ ಬರ್ಕೊಳ್ಳಿ. ನಾನು ಎ ವೆರಿ ಸ್ಪೆಷಲ್ ಡೇ ಅಂತ ಬರ್ಕೊಳ್ತೇನೆ. ಒಂದು ಆರ್ಟ್ ಸಿಂಬಲ್ ಇರಲಿ, ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಲಿರಿಕ್ಸ್ ಬರ್ಕೊಳ್ತೇನೆ. ಲಾಸ್ಟಿಗೆ ಹ್ಯಾಪಿ ರಕ್ಷಾಬಂಧನ್ ಅಂತ ಹಾಕ್ತೇನೆ. ಹ್ಯಾಪಿ ರಕ್ಷಾಬಂಧನ್.
P Raksha happy Rakshabandhan ಅಂತ ಬರ್ಕೊಂಡು ಮಧ್ಯಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ತನಕ ಕಟ್ ಮಾಡಿದ್ದೇನೆ. ನೆಕ್ಸ್ಟು
ನೀ ಹುಟ್ಟಿ ಬಂದ ಶುಭ ದಿನವೇ.
ನಾನು ಒಂದೇ ಲಿರಿ ಒಂದೇ ಫೋಟೋಗೆ ಆ್ಯಡ್ ಮಾಡ್ತೀನಿ, ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಒಂದು ಇಮೇಜ್ ಸೆಲೆಕ್ಟ್ ಮಾಡಿ ಫಿಲ್ ಕಂಪೋಸಿಷನ್ ಏರಿಯಾ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನೀವು ಹುಟ್ಟಿ ಬಂದ ಶುಭ ದಿನವೇ ಅಂತ ಇದೆ ಅಲ್ಲ, ಅಲ್ಲಿಗೆ ನೀವು ಕನ್ನಡ ಆದರೂ ಬರ್ಕೊಳ್ಬೋದು, ಇಂಗ್ಲೀಷ್ ಯಾವ್ದು ಲ್ಯಾಂಗ್ವೇಜ್ ಬೇಕಾದರೂ ಬರ್ಕೊಳ್ಬೋದು. ನೀ ಹುಟ್ಟಿ ಬಂದ ಶುಭ ದಿನವೇ ಅಂತಿದೆ. ನೆಕ್ಸ್ಟ್ ಲಿರಿಕ್ಸ್ ಕನ್ನಡದಲ್ಲಿ ನೀ ಹುಟ್ಟಿ ಬಂದ ಶುಭ ದಿನವೇ ಅಂತಿದೆ. ನಿಮಗೆ ಯಾವ ಈ ವೆಬ್ಸೈಟ್ ಓಪನ್ ಮಾಡಿಕೊಂಡು ನೀ ಹುಟ್ಟಿ ಬಂದ ಶುಭ ದಿನವೇ ಅಂತ ಬರ್ಕೊಳ್ಳಿ. ಟಿ ಬಂದ ಬಂದ ಸಾಕು. ನಾನು ಶುಭ ದಿನವೇ ಅನ್ನು ಇಂಗ್ಲೀಷಲ್ಲಿ ಬರ್ಕೊಳ್ತೇನೆ. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಅದು ಬರ್ ಬಳಸ್ಬೋದು. ನೆಕ್ಸ್ಟ್ ಇಲ್ಲಿ ಪೇಸ್ಟ್ ಮಾಡಿ ವೈಟ್ ಕಲರ್ ಸೆಲೆಕ್ಟ್ ಮಾಡಿ ಕನ್ನಡ ಯಾವುದಾದ್ರೂ ಲಿರಿಕ್ಸ್ನ ಹಾಕ್ಕೊಳ್ಬೋದು. ಹಾಕ್ಕೊಂಡು ನಿಮಗೆ ಎಷ್ಟು ಸೈಜ್ ಬೇಕು ಅಷ್ಟನ್ನು ಇಟ್ಕೊಂಡು ಮಧ್ಯಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಶ್ಯಾಡೋ ಆನ್ ಮಾಡ್ಕೊಳ್ತೇನೆ. ಅದನ್ನು ಫುಲ್ಲು ಇಲ್ಲಿ ತನಕ ಕ್ರಾಪ್ ಮಾಡಿ ಬಿಡೋದು. ನೆಕ್ಸ್ಟ್ ನೆಕ್ಸ್ಟ್ ಶುಭ ದಿನವೇ ಶುಭ ಶುಭ ದಿನವೇ ದಿನವೇ ಬರ್ಕೊಂಡು ಕಲರ್ ಯಾವುದಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಫಾಂಟ್ ಯಾವುದಾದ್ರೂ ಬರ್ ಫಾಂಟ್ ಯಾವ್ದಾರ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಸೈಜ್ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಕೂಡ ಶ್ಯಾಡೋ ಆನ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಿ ಬೀಟ್ ಮಾರ್ಕಿಗೆ
ಹುಟ್ಟಿ ಬಂದ ಶುಭ ದಿನ, ನೀ ಹುಟ್ಟಿ ಬಂದ.
ಶುಭ ದಿನವೇ ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ, ಅದನ್ನು ಫುಲ್ ಮಾಡ್ಕೊಳ್ಳಿ. ಕನ್ನಡ ಫಾಂಟಿದು ಸಾಂಗ್ ಎಂಡ್ ಆಗೋ ತನಕ ಇರಬೇಕು. ನೆಕ್ಸ್ಟ್ ನೆಕ್ಸ್ಟ್ ಬ್ಯಾಕ್ ಬಂದು ಇಲ್ಲಿ ಶೇಕ್ ಎಫೆಕ್ಟ್ ಪ್ರಾಜೆಕ್ಟ್ ಅಂತ ಕೊಟ್ಟಿರ್ತೇನೆ. ಅದರಲ್ಲಿ ಫಸ್ಟ್ ಲಿರಿಕ್ಸ್ದು ಎಫೆಕ್ಟ್ನ ಕಾಪಿ ಎಫೆಕ್ಟ್ ಮಾಡ್ಕೊಳ್ಳಿ. ಕಾಪಿ ಎಫೆಕ್ಟ್ ಮಾಡಿಕೊಂಡು ನೀವು ಎಡಿಟ್ ಮಾಡ್ತಿರೋಂಥ ಪ್ರಾಜೆಕ್ಟಿಗೆ ಬಂದು ಫಸ್ಟ್ ತ್ರೀ ಲಿರಿಕ್ಸಿಗೆ ಇದನ್ನು ಕಾ ಪೇಸ್ಟ್ ಎಫೆಕ್ಟ್ ಮಾಡಿ, ಎಫೆಕ್ಟ್ ಪೇಸ್ಟ್ ಮಾಡಿ. ನೆಕ್ಸ್ಟ್ ಬ್ಯಾಕ್ ಬಂದು ಶೇಕ್ ಎಫೆಕ್ಟ್ ಪ್ರಾಜೆಕ್ಟ್ ಓಪನ್ ಮಾಡಿ, ಇಮೇಜ್ ಎಫೆಕ್ಟ್ನ ಕಾಪಿ ಎಫೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಪ್ರಾಜೆಕ್ಟ್ ಮೇಲೆ ಬಂದು ಇಮೇಜಿಗೆ ಎಫೆಕ್ಟ್ನ ಪೇಸ್ಟ್ ಮಾಡಿ. ನೆಕ್ಸ್ಟ್ ಬ್ಯಾಕ್ ಬಂದು ಇಲ್ಲಿ ಗ್ರೂಪಲ್ಲಿ ಲಿರಿಕ್ಸ್ ಕೊಟ್ಟಿರ್ತೇನೆ, ಅದನ್ನು ಕಾಪಿ ಎಫೆಕ್ಟ್ ಮಾಡಿಕೊಂಡು ಇದನ್ನು ಗ್ರೂಪ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿಗೆ ಅದನ್ನು ಪೇಸ್ಟ್ ಎಫೆಕ್ಟ್ ಮಾಡಿ. ಇಷ್ಟ ಒಂದು ಸಲ ವೀಡಿಯೋ ನೋಡ್ಕೊಂಡು ಬನ್ನಿ.
ನೀ ಹುಟ್ಟಿ ಬಂದ ಶುಭ ದಿನವೇ.
ಇಷ್ಟು ವಿಡಿಯೋ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋದು ಎಲ್ಲ ಮೆಟೀರಿಯಲ್ಸ್ ಲಿಂಕ್ ಎಲ್ಲ ನಾನು ಕಮೆಂಟ್ ಬಾಕ್ಸ್ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳ್ಬೋದು. Thank you for watching this video. ಬರದ ಬಾಯ್.